ಜಗಳೂರು ತಾಲೂಕಿನ ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ಚುನಾವಣೆ ಫಲಿತಾಂಶವನ್ನು ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಂದು ಆಗಿ ಮತ ಎಣಿಕೆ ಪೂರ್ವ ಸಿದ್ಧತೆಯನ್ನು ತಾಲೂಕು ಆಡಳಿತ ವತಿಯಿಂದ ಮಾಡಲಾಯಿತು.
ಇಲ್ಲ, ಈಗ ಏನು ನಾಳೆ ಕೌಂಟಿಂಗ್ ದಿನ ಇದೆಯಾ, ಅದರ ಪ್ರಯುಕ್ತವಾಗಿ ಎಲ್ಲ ರೂಮ್ಗಳ ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸ್ವಚ್ಛತೆ ಅಂದ್ರೆ ಕಸ ಗುಡಿಸೋ ಕಾರ್ಯಕ್ರಮ, ಕಸ ಗುಡಿಸೋದು, ಆಮೇಲೆ ಸ್ಯಾನಿಟೈಸ್ ಮಾಡಿಸೋದು, ರೂಮ್ಗಳಿಗೆಲ್ಲ ಟೇಬಲ್ ಎಲ್ಲ ಮಾಡ್ತಾ ಇದ್ದೀವಿ. ಆ ಒಂದು ಬಂದಂಥ ನಾಳೆ ಕೌಂಟಿಂಗ್ ಸ್ಟಾಫ್ಗಳಿಗೆಲ್ಲ, ಇವರಿಗೆಲ್ಲ, ಗ್ರಾಮ ಸಹಾಯಕರಿಗೆ ಎಲ್ಲರಿಗೂ ಬಾಕ್ಸ್ ಹಾಕಿ ಬಾಕ್ಸ್ ತೊಗೊಂಡೋಗೋ, ರೂಮ್ಗಳಿಗೆಲ್ಲ ಬಾಕ್ಸ್ ತೊಗೊಂಡೋಗೋ ಇದಿರೋದ್ರಿಂದ ಎಲ್ಲ ಗ್ರಾಮ ಸಹಾಯಕರಿಗೂ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಯಿಂದ, ಏನು ಡಿ ಸಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಹಾಗೂ ತಾಲೂಕು ಕಚೇರಿಯಿಂದ ನೀಡಿದಂಥ ಗ್ರಾಮ ಇದನ್ನು I D ಕಾರ್ಡನ್ನು ಅವ್ರಿಗೆ ವಿತರಣೆ ಮಾಡ್ತಾ ಇದ್ದೀವಿ ಇವತ್ತು. ನಾಳೆ ಎಲ್ಲರೂ ಖುದ್ದಾಗಿ ಹಾಜರಾಗಬೇಕಂತಂದ್ಬಿಟ್ಟು ಇದು ಮಾಡ್ತಾ ಇದ್ದೀವಿ. I D card ವಿತರಣೆ ಮಾಡ್ತಾ ಇದ್ದೀವಿ. ಇದು ಮಾಡ್ತಾರೆ, ಮಾಸ್ಕ್ ಎಲ್ಲ ಅವರೇ ಇದು ಮಾಡ್ಕೊಂಬರ್ತಾರೆ. ಬಟ್ I D ಚುನಾವಣಾ ಗುರುತಿನ ಚೀಟಿ ಅಂತೇಳಿ ಏಜೆಂಟರಿಗೆ ಎಲೆಕ್ಷನ್ ಚುನಾವಣೆ ಎಲ್ಲ ಕೊಡ್ತಾರೆ. ಚುನಾವಣೆ ಶಾಖೆಯಲ್ಲಿ ಇದು ವಿತರಣೆ ಮಾಡ್ತಾರೆ ಅವರು.
ನಾಳೆ ನಡೆಯುವಂಥ ಗ್ರಾಮ ಪಂಚಾಯತ್ ಚುನಾವಣೆ ಚುನಾವಣೆಯ ಕೌಂಟಿಂಗಿಗೆ ಎಲ್ಲ ಪದ್ಧತಿಗಳನ್ನು ಸಿದ್ಧತೆ ಮಾಡಿಕೊಂಡಿದ್ದು, ಈ ಸಿದ್ಧತಾ ಕಾರ್ಯದಲ್ಲಿ ಆ, ಕಚೇರಿ ಎಲ್ಲ ಸಿಬ್ಬಂದಿಗಳು ಹಾಗೂ ಎಲ್ಲ ಚುನಾವಣಾಧಿಕಾರಿಗಳು ಮತ್ತು ಸಹಾಯಕ ಚುನಾವಣಾ ಅಧಿಕಾರಿಗಳು ಉಪಸ್ಥಿತಿಯಲ್ಲಿ ಸಿದ್ಧತೆ ನಡೀತಾ ಇದೆ.
ತಮ್ಮ ಹೆಸರು ಸರ್?
ಬಸವನಗೌಡ ಜಿ ಎಸ್ ಅಂತ.
ಇಲ್ಲಿ ಚುನಾವಣೆ ಅಧಿಕಾರಿ ಏನು ಕೆಲಸ ಮಾಡ್ತಾರೆ?
ತಂದೆ ಹೋಗ್ತಾರೆ, ತಂದೆ ಚುನಾವಣಾ.